ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿ, ಬೆಂಗಳೂರು ದಕ್ಷಿಣ ವಲಯ 3 ಇವರು ಸಿದ್ಧಪಡಿಸಿರ್ತಕ್ಕಂಥ ಒಂದು 2025ರ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಗಾಗಿ ತಯಾರಿಸಿರ್ತಕ್ಕಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ವಿಷಯ ಗಣಿತ, ಸಮಯ 3 ಗಂಟೆ 15 ನಿಮಿಷಗಳು, ಗರಿಷ್ಠ ಅಂಕ 80. ಅಂದ್ರೆ ಬೆಂಗಳೂರು ದಕ್ಷಿಣ ವಲಯ 3 ಇವರು ಸಿದ್ಧಪಡಿಸಿರ್ತಕ್ಕಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ 2025ರ ವಾರ್ಷಿಕ ಪರೀಕ್ಷೆಗಾಗಿ ಸಿದ್ಧಪಡಿಸಿರ್ತಕ್ಕಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ, ಪೂರ್ವ ಸಿದ್ಧತಾ ಪ್ರಶ್ನೆ ಪತ್ರಿಕೆ. ಈಗ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇದರ PDF link ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಮತ್ತು ಇದು ಅಲ್ಲದೆ ಈ ಒಂದು ವಿಡಿಯೋದಲ್ಲಿ ನಾನು ಮೊದಲ 16 ಪ್ರಶ್ನೆಗಳಿಗೆ ಸಂಪೂರ್ಣವಾದಂಥ ವಿವರಣೆಯೊಂದಿಗೆ ಉತ್ತರಗಳಂದ್ರೆ 8 ಆಬ್ಜೆಕ್ಟಿವ್ ಟೈಪು ಮತ್ತು 8 ಕಿರು ಉತ್ತರಗಳ ಪ್ರಶ್ನೆಗಳಿಗೆ ನಾನು ಉತ್ತರಗಳನ್ನು ನೀಡಿರುತ್ತೇನೆ. ನಂತರದ ಉತ್ತರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಅವುಗಳನ್ನು ಪರಿಹಾರವನ್ನು ನೀಡುತ್ತೇನೆ ಅಂತ ಹೇಳುತ್ತಾ ಈಗ ಆ ಪ್ರಶ್ನೆಗಳಿಗೆ ನಾವು ಪರಿಹಾರವನ್ನು ನೋಡ್ತಾ ಹೋಗೋಣ ಮತ್ತು ಆ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನೋಡ್ತಾ ಹೋಗೋಣ. ಮೊದಲಿಗೆ 8 ಪ್ರಶ್ನೆಗಳು, ಪ್ರತಿಯೊಂದಕ್ಕೆ 1 ಅಂಕ ಅಂದ್ರೆ ಒಟ್ಟು 8 ಅಂಕಗಳು. ಒಂದನೇ ಪ್ರಶ್ನೆಯಿಂದ ಪ್ರಾರಂಭಿಸೋಣ. 100, 94, 88 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕೇಳಿದ್ದಾರೆ. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯುವ ಸೂತ್ರ D is equal to A2 minus A1. ಇದು A1 ಇದೆ, ಇದು A2 ಇದೆ. A2 minus A1 ಅಂದ್ರೆ 94 ಮೈನಸ್ 100 ಅಂದ್ರೆ ಇಲ್ಲಿ ಬಂದಿರತಕ್ಕಂಥದ್ದು ಒಂದು ಋಣ ಪೂರ್ಣಾಂಕ, ಒಂದು ಧನ ಪೂರ್ಣಾಂಕ. 100ರಲ್ಲಿ 94 ಕಳೆದಾಗ 6, ದೊಡ್ಡ ಪೂರ್ಣಾಂಕದಿಂದ ಮೈನಸ್ ಇದೆ, ಮೈನಸ್. ಹಾಗಾಗಿ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡಿ ಆಪ್ಷನ್ ಅಂತ. ಇನ್ನು ಎರಡನೇ ಪ್ರಶ್ನೆ, P of x is equal to x minus 2 whole square plus 4 ಈ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಇಲ್ಲಿ ಇದನ್ನು ಬಿಡಿಸಿದಾಗ a minus b whole square ಸೂತ್ರ ಪ್ರಕಾರ a square plus b square minus 2ab plus 4 ನೀಡಲಾಗಿದೆ. ಎಕ್ಸ್ ಸ್ಕ್ವೇರ್ ಪ್ಲಸ್ 2ರ ವರ್ಗ 4 ಮೈನಸ್ 2 4x plus 4. ಈಗ ಎಕ್ಸ್ ಸ್ಕ್ವೇರ್ ಮೈನಸ್ 4x plus 4 plus 4 plus 8 ಆಯಿತು. ಇದರ ಮಹತ್ತಮ ಘಾತ 2 ಇದೆ, ಹಾಗಾಗಿ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಕೂಡ ಎಷ್ಟಿರುತ್ತೆ? 2. ಎರಡನೇ ಪ್ರಶ್ನೆಗೆ ಬಿ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಮೂರನೇ ಪ್ರಶ್ನೆ, a x square plus b x plus c is equal to 0 ಈ ವರ್ಗ ಸಮೀಕರಣದ ಮೂಲಗಳು ಸಮವಾಗಿದ್ದರೆ b square minus 4ac ಏನಾಗಿರುತ್ತೆ? 0ಗೆ ಸಮನಾಗಿರುತ್ತೆ. ಹಾಗಾಗಿ ಸಿ ಆಪ್ಷನ್ ಸರಿಯಾಗಿದೆ. ನಾಲ್ಕನೇ ಪ್ರಶ್ನೆ, ಇಲ್ಲಿ ಡಿಇ ಮತ್ತು ಬಿ ಸಿಗಳು ಸಮಾಂತರವಂತ ಕೊಟ್ಟಿದ್ದಾರೆ. ಡಿಇ ಮತ್ತು ಬಿ ಸಿಗಳ ಬೆಲೆ ಕೊಟ್ಟಿದ್ದಾರೆ, ಎ ಡಿ ಬೆಲೆ ಕೊಟ್ಟು ಎ ಬಿಯ ಬೆಲೆಯನ್ನು ಕೇಳಿದ್ದಾರೆ. ಹಾಗಾಗಿ ಮೂಲ ಸಮಾನುಪಾತತೆ ಪ್ರಮೇಯ ಅಥವಾ ಉಪಪ್ರಮೇಯದ ಪ್ರಕಾರ ಎ ಡಿ ಭಾಗಿಲೆ ಎ ಬಿ, ಎ ಇ ಭಾಗಿಲೆ ಎ ಸಿ ಮತ್ತು ಡಿಇ ಭಾಗಿಲೆ ಬಿ ಸಿ ಅಂತಕ್ಕಂಥ ಇಲ್ಲೂ ಇನ್ನೊಂದು ಬರೀಬಹುದು, ಅದನ್ನು ಅವಶ್ಯಕತೆ ಇಲ್ಲ ಅಂತ ಬರಲಿಕ್ಕೆ ಬರೆದಿಲ್ಲ. ಎ ಇ ಭಾಗಿಲೆ ಎ ಸಿ ಅನ್ನುವಂಥ ಅನುಪಾತ.
ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯಗಳಲ್ಲಿ ಕೂಡ ಈ ರೀತಿ ನಾವು ಸಾಧನೆಯನ್ನು ಮಾಡಿದ್ದೇವೆ. ಈಗ ಈ ಎ ಡಿ ಬಾಗಿಲೆ ಎ ಬಿ, ಎ ಇ ಬಾಗಿಲೆ ಎ ಸಿ, ಡಿ ಇ ಬಾಗಿಲೆ ಬಿ ಸಿಗಳಲ್ಲಿ ಇವೆರಡನ್ನ ತೆಗೆದುಕೊಂಡು ಬಿಡಿಸಲಾಗಿದೆ. ಎ ಡಿ ಅಂದ್ರೆ ಕೊಟ್ಟಿದ್ದಾರೆ, ಎ ಬಿ ಕಂಡುಹಿಡಿದಿದೆ, ಡಿ ಇ 5, ಬಿ ಸಿ 8, ಓರೆ ಗುಣಾಕಾರ ಮಾಡಲಾಗಿದೆ 5 into A B, 3.5 into 8. ಈಗ ಇದನ್ನ ಛೇದ ಹೊಡೆದಾಗ ಐದು ಅಂದ್ರೆ ಐದು, ಐದು ಏಳೆ 35 ಅಂದ್ರೆ 0.7 ಇಂಟು 8 ಅಂದ್ರೆ 5.6, ಎಂಟು ಏಳು 56 ಅಂದ್ರೆ 0.5.6 ಅನ್ನುವಂಥದ್ದು ಎ ಉತ್ತರ ಸರಿಯಾದ ಉತ್ತರ. ಇನ್ನು ಐದನೇ ಪ್ರಶ್ನೆ, cos A is equal to 5/12 ಆದರೆ ಕಾಸ್ ಏನಿದೆ ಸೀಕ್ಯಾಂಟದ ವಿಲೋಮ ಇರುವುದರಿಂದ secant A is equal to 1 by cos, 1 by cos ಅಂದ್ರೆ 5/12, ಇದನ್ನ ಉಲ್ಟಾ ಮಾಡಿದಾಗ ಉತ್ಕ್ರಮ ಬರೆದಾಗ 12/5 ಅಂತಕ್ಕಂಥ ಉತ್ತರ ಐದನೇದಕ್ಕೆ ಸಿ ಇದು ಸರಿಯಾದ ಉತ್ತರ. ಆರನೇ ಪ್ರಶ್ನೆ ನೋಡಿ, ಚಿತ್ರದಲ್ಲಿ ನೀಡಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿ ಅಲ್ಲ ಅಂತ ಪ್ರಶ್ನೆ ಕೇಳಿದ್ದಾರೆ. ಇದು ಎರಡು ರೇಖೆಗಳು, ಒಂದು ಪರಿಹಾರ ಇದೆ, ಓಕೆ. ಸ್ಥಿರ ರೇಖೆಗಳಿವೆ, ಸರಿ. ಈ ಒಂದು ರೇಖೆಗಳಿದ್ದ ಒಂದು ಪರಿಹಾರ ಇದ್ದಾಗ ಅವೆರಡು ಒಂದಕ್ಕೊಂದು ಛೇದಿಸುತ್ತವೆ. A one by A two is not equals to B one by B two. ಅದರ ಸಿ ಉತ್ತರ ಎಕ್ಸ್ ನ ಬೆಲೆ 2 ಇದೆ, ಇಲ್ಲಿ ಎಕ್ಸ್ ನ ಬೆಲೆ 2 ಇದೆ, ವೈ ನ ಬೆಲೆ 3 ಇದೆ. ಆದ್ರೆ ಅವ್ರು ಹೆಂಗ್ ಬರ್ದಿದ್ದಾರೆ, 3 2 ಬರ್ದಿದ್ದಾರೆ. ಹೀಗಾಗಿ ಇದು ಸರಿಯಾದ ಉತ್ತರ ಅಲ್ಲ. ಹಾಗಾಗಿ ಆಪ್ಷನ್ ಸಿ ನಮ್ಮ ಪ್ರಶ್ನೆಗೆ ಸರಿ ಉತ್ತರ. ಇನ್ನು ಕೇಂದ್ರೀಯ ಪ್ರವೃತ್ತಿ ಅಳತೆಗಳಾದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಸರಿಯಾದ ಪ್ರಾಯೋಗಿಕ ಸಂಬಂಧ ಅಂದ್ರೆ 3 ಇಂಟು ಮಧ್ಯಾಂಕ is equal to ಬಹುಲಕ ಪ್ಲಸ್ 2 ಸರಾಸರಿ. ಇನ್ನು ಖಚಿತ ಘಟನೆಯ ಸಂಭವನೀಯತೆ 1 ಅಂತಕ್ಕಂಥ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಒಟ್ಟು 8 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ 1 ಅಂಕ ಅಂದ್ರೆ ಒಟ್ಟು 8 ಅಂಕಗಳು. ಒಂಬತ್ತನೇ ವರ್ಗ ಸಮೀಕರಣ ಇಲ್ಲಿ ಕೊಟ್ಟಿದ್ದಾರೆ. ಒಂದು ಮೂಲ 5 ಆದರೆ ಮತ್ತೊಂದು ಮೂಲ ಅಂದ್ರೆ ಪ್ರತಿ ಅಪವರ್ತನವನ್ನು 0ಗೆ ಸಮ ಮಾಡಿದಾಗ x minus 5 is equal to 0, x plus 2 is equal to 0 ಆಗುತ್ತೆ. ಎಕ್ಸ್ ಮೈನಸ್ ಐದನ್ನ ಮೈನಸ್ ಐದು ಆ ಕಡೆ ಹೋದ್ರೆ ಪ್ಲಸ್ ಐದು ಆಗಿ ಇದು ಒಂದು ಮೂಲ 5 ಆಗಿದೆ. ಇನ್ನೊಂದು ಮೂಲ x plus 2 is equal to 0 ಆದಾಗ x plus 2 is equal to 0 ಆದಾಗ x is equal to plus 2 ಆ ಕಡೆ ಹೋದ್ರೆ ಮೈನಸ್ 2. ಹೀಗಾಗಿ ಇನ್ನೊಂದು ಮೂಲ ಏನಾಗಿರುತ್ತೆ ಮೈನಸ್ 2 ಅನ್ನುವಂಥ ಉತ್ತರ. ಇನ್ನು 10ನೇ ಪ್ರಶ್ನೆ, ಮೂಲ ಬಿಂದು ಮತ್ತು ಪಿ ಆಫ್ 3 4 ಗಳ ನಡುವಿನ ದೂರ ಅಂದ್ರೆ ಮೂಲ ಬಿಂದುವಿನಿಂದ ಸಮತಲದ ಮೇಲಿರುವ ಯಾವುದೇ ಒಂದು ಬಿಂದುವಿಗೆ ಇರುವ ದೂರ ಕಂಡುಹಿಡಿಯುವ ಸೂತ್ರ d is equal to square root of x square plus y square. X ಅಂದ್ರೆ 3, ವೈ ಅಂದ್ರೆ 4. 3 ಸ್ಕ್ವೇರ್ ಪ್ಲಸ್ 4 ಸ್ಕ್ವೇರ್ ಅಂದ್ರೆ 9 ಪ್ಲಸ್ 16 25, 25ರ ವರ್ಗಮೂಲ ಎಷ್ಟು 5 ಅನ್ನುವಂಥ ಉತ್ತರ. ಇನ್ನು 11ನೇ ಪ್ರಶ್ನೆ, ವರ್ಗ ಸಮೀಕರಣದ ಮೂಲಗಳನ್ನು ಬರೆಯಿರಿ ಅಂತ ಹೇಳಿದ್ರೆ ವರ್ಗ ಸಮೀಕರಣದ ಮೂಲಗಳು x is equal to minus b plus or minus square root of b square minus 4 ac divided by 2a, ಒಂದ್ಸಲ ಪ್ಲಸ್ ಒಂದ್ಸಲ ಮೈನಸ್ ಅನ್ನ ಎರಡು ಮೂಲಗಳನ್ನು ಬರೆಯುವಂಥದ್ದು. ಇನ್ನು 12ನೇ ಪ್ರಶ್ನೆ, 120ನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಇಲ್ಲಿ ಬರೆಯಲಾಗಿದೆ. ಅವಿಭಾಜ್ಯ ಅಪವರ್ತನ 120ನ್ನು ಹಾಕೊಂಡು ಬಿಡಿಸಿದಾಗ ಈ ರೀತಿಯಾದಂತಹ ಅವಿಭಾಜ್ಯ ಅಪವರ್ತನಗಳನ್ನ ಇಲ್ಲಿ ಬಂದಿರ್ತವೆ ಅನ್ನುವಂಥದ್ದು. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು 13ನೇ ಪ್ರಶ್ನೆ ಏನಿದೆ, ಎರಡು ತ್ರಿಭುಜಗಳ ಸಮರೂಪತೆಗೆ ಸಂಬಂಧಿಸಿದಂತೆ ಕೋನ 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 ಸಮರೂಪತೆಯನ್ನು ನಿರೂಪಿಸಿ ಅಂದ್ರೆ ಆ ಸ್ಟೇಟ್ಮೆಂಟ್ ಅನ್ನ ಬರೀಬೇಕು. ಅಂದ್ರೆ ಆ ಸ್ಟೇಟ್ಮೆಂಟ್ ಏನಿದೆ ಅಂತ ನಾನು ಹೇಳ್ತಾ ಇದ್ದೀನಿ ನೋಡ್ರಿ. ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ ಅಥವಾ ಸಮಾನುಪಾತದಲ್ಲಿರುತ್ತದೆ. ಆದ್ದರಿಂದ ಆ ತ್ರಿಭುಜಗಳು ಸಮರೂಪವಾಗಿರುತ್ತವೆ ಅಂತ ಉತ್ತರವನ್ನು ಬರೀಬೇಕು. ಕೋನ ಕೋನ ನಿರ್ಧಾರಕ ಕೋನದ ಪ್ರಮೇಯದ ವಾಕ್ಯವನ್ನು ಇಲ್ಲಿ ಬರೆಯುವಂಥದ್ದು. ಇನ್ನು 14ನೇ ಪ್ರಶ್ನೆ, ಅಪರಿಮಿತ ಪರಿಹಾರಗಳನ್ನು ಹೊಂದಿದ್ದಾಗ ರೇಖಾತ್ಮಕ ಸಮೀಕರಣಗಳ ಜೋಡಿಯಲ್ಲಿ ಕೆ ಬೆಲೆ ಕಂಡುಹಿಡಿ ಅಂತ ಹೇಳಿದರೆ, ಇಲ್ಲಿ ಅಪರಿಮಿತ ಪರಿಹಾರಗಳನ್ನು ಹೊಂದಿದಾಗ a1 by a2 ಸಮನಾಗಿದೆ b1 by b2 ಸಮನಾಗಿದೆ c1 by c2 ಇದ್ದಿರುತ್ತೆ. ಹಾಗಾಗಿ ಇಲ್ಲಿ a1 ಅಂದ್ರೆ 4, a2 ಅಂದ್ರೆ 8 ಬರೆಯಲಾಗಿದೆ, b1 ಅಂದ್ರೆ ಕೆ, b2 ಎಂದರೆ 16, c1 ಅಂದ್ರೆ ಬರೆದಿಲ್ಲ, ಯಾಕಂದ್ರೆ 2 ಬಂದಾಗ ಸಾಕು, ಮೂರನೇದು ಅವಶ್ಯಕತೆ ಇರಲ್ಲ ಅಂತ ಇದನ್ನು ಬಿಟ್ಟು ಬಿಟ್ಟಿದ್ದೇನೆ. ಈಗ ಇದನ್ನ 4 ಒಂದಲೇ 4, 4 2 8 ಅಂದ್ರೆ 16 ಒಂದಲೇ 16, 2 ಗುಣಿಲೆ ಕೆ 2 ಕೆ, ಕೆ is equal to 2 ಒಂದಲೇ 2 ಎಂಟ್ಲೆ 16 ಅಂದ್ರೆ ಕೆ ಬೆಲೆ ಎಷ್ಟಾಗಿರುತ್ತೆ, ಅದು 8 ಅಂತ. ಅಥವಾ 4 2 8 ಅಂದ್ರೆ ಕೆ ಎಷ್ಟಲೇ 16 ಅಂದ್ರೆ ಕೆ ಬೆಲೆ ಎಷ್ಟಿರಬೇಕು, 8 2 16. ಹಾಗಾಗಿ ಕೆ ಬೆಲೆ ಎಷ್ಟಿರುತ್ತೆ, 8. ಇನ್ನು 15ನೇ ಪ್ರಶ್ನೆ, ಬಹುಪದೋಕ್ತಿ ಪಿ ಆಫ್ ಎಕ್ಸ್ ನಲ್ಲಿ 3x³ minus x to the power of 4 plus 2x² minus 5x plus 2 ರ ಮಹತ್ತಮ ಘಾತ ಅಥವಾ ಡಿಗ್ರಿ ಬರೆಯಿರಿ. ಈ ಚರಾಕ್ಷರಲ್ಲಿ ಹೈಯೆಸ್ಟ್ ಘಾತ ಸಂಖ್ಯೆ 4 ಇದೆ, ಹಾಗಾಗಿ ಇದರ ಮಹತ್ತಮ ಘಾತ ಅಥವಾ ಡಿಗ್ರಿ 4. ಇನ್ನು 16ನೇ ಪ್ರಶ್ನೆ, ತ್ರಿಜ್ಯ ಆರ್ ಮತ್ತು ಓರೆ ಎತ್ತರ ಎಲ್ ಮಾನಗಳಿರೋ ಹೊಂದಿರುವ ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಅಂದ್ರೆ pi r into bracket r plus L. ಇನ್ನು ಮೂರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. 8 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ 2 ಅಂಕ, ಒಟ್ಟು 16 ಅಂಕಗಳು. ಇನ್ನು 17 ದೂರ ಸೂತ್ರವನ್ನು ಉಪಯೋಗಿಸಿ 7, 13 ಮತ್ತು 10, 9 ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿರಿ. 18ನೇದು 7 + √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 19ನೇದು ಅವಿಭಾಜ್ಯ ಅಪವರ್ತನ ವಿಧಾನದಿಂದ 18, 9 ಮತ್ತು 25ರ ಮಸ ಮತ್ತು ಲಸವನ್ನು ಕಂಡುಹಿಡಿರಿ. ಕೊಟ್ಟಿರುವ ಚಿತ್ರದಲ್ಲಿ sine alpha cos theta, sine alpha alpha cos theta ಬೆಲೆಯನ್ನು ಕಂಡುಹಿಡಿರಿ. 21ನೇದು ಈ ಜೋಡಿಗಳನ್ನ ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ. 22ನೇದು ಈ ಕೊಟ್ಟಿರುವ ಸಮಾಂತರ ಶ್ರೇಣಿ 20ನೇ ಪದ ಕಂಡುಹಿಡ್ರಿ ಅಥವಾ 8ರ ಅಪವರ್ತ್ಯಗಳ ಮೊದಲ 15 ಪದಗಳವರೆಗಿನ ಮೊತ್ತ ಕಂಡುಹಿಡ್ರಿ. 23ನೇದು 5 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರ್ ತ್ರಿಜ್ಯವುಳ್ಳ ಎರಡು ವೃತ್ತಗಳನ್ನು ಎಳೆದಿದೆ. ಚಿಕ್ಕ ವೃತ್ತವನ್ನು ಸ್ಪರ್ಶಿಸುವ ದೊಡ್ಡ ವೃತ್ತದ ಜ್ಯಾ AB ನ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. 24ನೇದು ಒಂದು ಸಿಲಿಂಡರ್ ಪಾದದ ಪರಿಧಿ 132 ಸೆಂಟಿಮೀಟರ್, ಎತ್ತರ 10 ಸೆಂಟಿಮೀಟರ್ ಆದ್ರೆ ಸಿಲಿಂಡರ್ನ ಘನಫಲವನ್ನು ಕಂಡುಹಿಡಿರಿ. ಅಥವಾ ಪ್ರಶ್ನೆ ಇದೆ, ಪ್ರತಿಯೊಂದರ ಘನಫಲವು 216 ಸೆಂಟಿಮೀಟರ್ ಕ್ಯೂಬ್ ಆಗಿರುವ ಎರಡು ಚೌಕ ಘನಗಳನ್ನು ತುದಿಯಿಂದ ತುದಿಗೆ ಸಂಪರ್ಕಿಸಲಾಗಿದೆ.
ಹೀಗೆ ಉಂಟಾದ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇನ್ನು ನಾಲ್ಕನೇ ಪ್ರಶ್ನೆ, 9 ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ 3 ಅಂಕ ಅಂದ್ರೆ ಒಟ್ಟು 27 ಅಂಕ. ಕೆಳಗಿನ ಆವೃತ ವಿತರಣಾ ಕೋಷ್ಟಕದಿಂದ ಸರಾಸರಿಯನ್ನು ಕಂಡುಹಿಡಿರಿ ಅಥವಾ ಬಹುಲಕ ಅಂತ ಎರಡು ಕೊಟ್ಟಿದ್ದಾರೆ. ಅಥವಾ ಪ್ರಶ್ನೆ ಇದೆ, ಸರಾಸರಿ ಆದ್ರೂ ಕಂಡುಹಿಡಿಬಹುದು, ಬಹುಲಕ ಆದ್ರೂ ಕಂಡುಹಿಡಿಬಹುದು. ಇನ್ನು 26ನೇ ಪ್ರಶ್ನೆ, ಒಂದು ಡಬ್ಬದಲ್ಲಿ 5 ಕೆಂಪು ಗೋಲಿಗಳು, 8 ಬಿಳಿ ಗೋಲಿಗಳು ಮತ್ತು 4 ಹಸಿರು ಗೋಲಿಗಳಿವೆ. ಯಾದೃಚ್ಛಿಕವಾಗಿ ಡಬ್ಬದಿಂದ ಒಂದು ಗೋಲಿಯನ್ನು ತೆಗೆಯಲಾಗಿದೆ. ಈ ಕೆಳಗಿನಂತೆ ಗೋಲಿಯನ್ನು ತೆಗೆದರೆ ಪ್ರತಿಯೊಂದರ ಸಂಭವನೀಯತೆ ಕೆಂಪು, ಹಸಿರು ಅಲ್ಲದ ಗೋಲಿಯಾಗಿರುವ ಸಂಭವನೀಯತೆ ಕಂಡುಹಿಡಿಯಬೇಕು. 27ನೇ ಪ್ರಶ್ನೆ, ಎ ಬಿಂದು ಮತ್ತು ಬಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾರೆ ಮತ್ತು M1 ಅನುಪಾತ M2 ಕೊಟ್ಟಿದ್ದಾಗ ಆ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಎಕ್ಸ್ ಅಕ್ಷದಿಂದ ಈ ಬಿಂದುವಿಗಿರುವ ದೂರವನ್ನು ಬರೆಯಿರಿ. ಆ ಬಿಂದುಗಳ ನಿರ್ದೇಶಾಂಕ ಬಂದ ಮೇಲೆ ಎಕ್ಸ್ ಅಕ್ಷದಿಂದ ಈ ಬಿಂದುವಿಗಿರುವ ದೂರವನ್ನು ಬರೆಯಬೇಕು. 28ನೇ ಪ್ರಶ್ನೆ, ಚಿತ್ರದಲ್ಲಿ ತೋರಿಸಿರುವಂತೆ OAQB ಒಂದು ವೃತ್ತ ಚತುರ್ಥಕ ಮತ್ತು ಅದರ ಕೇಂದ್ರ O ಆಗಿದೆ. CU OB ನ ಮಧ್ಯ ಬಿಂದು ಆಗಿದೆ. CU OB ನ ಮಧ್ಯ ಬಿಂದು ಆಗಿದೆ. CD is equal to ಕೊಟ್ಟಿದ್ದಾರೆ ಎಷ್ಟು? CD ಮತ್ತು CO, CD ಮತ್ತು CO 7 centimetre ಕೊಟ್ಟಿದ್ದಾರೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಅಂದ್ರೆ ಈ ವೃತ್ತದ ತ್ರಿಜ್ಯ 7 ಸೆಂಟಿಮೀಟರ್, ಟೋಟಲ್ ಎಷ್ಟಾಗ್ತದೆ? ಈ ಚತುರ್ಥಕ ಭಾಗದ 7 + 7 14 ಆಗ್ತದ, ಇದ್ರದ್ದು 7 ಆಗ್ತದ ಅಂತ. ಇನ್ನು ಅಥವಾ ಪ್ರಶ್ನೆ ಇದೆ, ಒಂದು ಚತುರ್ಥಕದ ಪರಿಧಿ 25 ಸೆಂಟಿಮೀಟರ್ ಆಗಿರ್ತದೆ, ಹಾಗಾದ್ರೆ ಅದರ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಚತುರ್ಥಕ ಭಾಗದ ಪರಿಧಿ ಕೊಟ್ಟರೆ ತ್ರಿಜ್ಯ ಮಾಡ್ಕೊಳ್ಬೇಕು, ಆ ಸೂತ್ರವನ್ನು ಹಚ್ಚಬೇಕು. 29ನೇ ಪ್ರಶ್ನೆ, 6 ಮೀಟರ್ ಉದ್ದದ ಕಂಬವು ನೆಲದ ಮೇಲೆ 4 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತೆ. ಅದೇ ವೇಳೆಯಲ್ಲಿ ಒಂದು ಗೋಪುರ 28 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡಿದರೆ ಗೋಪುರದ ಎತ್ತರವನ್ನು ಕಂಡುಹಿಡಿರಿ. 30ನೇ ಪ್ರಶ್ನೆ, cos A divided by 1 plus sin A plus 1 plus sin A divided by cos A is equal to 2 secant A ಎಂದು ಸಾಧಿಸಿ. ಅಥವಾ secant A into bracket 1 minus sin A secant A plus tan A is equal to 1 ಎಂದು ಸಾಧಿಸಿ. 31ನೇ ಪ್ರಶ್ನೆ, ಈ ಒಂದು ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿರಿ, ಸಹಗುಣಕ ಮತ್ತು ಶೂನ್ಯತೆಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. 32ನೇದು, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳು ಪರಸ್ಪರ ಸಮವಾಗಿರುತ್ತವೆ ಎಂದು ಸಾಧಿಸಿ. 33ನೇ, ಎರಡು ಅನುಕ್ರಮ ಪೂರ್ಣಾಂಕಗಳ ವರ್ಗಗಳ ಮೊತ್ತ 365 ಆದರೆ ಆ ಪೂರ್ಣಾಂಕಗಳನ್ನು ಕಂಡುಹಿಡಿರಿ. ಅಥವಾ ಪ್ರಶ್ನೆ ಇದೆ, ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ಬರೆಯಿರಿ ಮತ್ತು ವರ್ಗ ಸಮೀಕರಣದ ಮೂಲಗಳನ್ನು ಕೂಡ ಕಂಡುಹಿಡಿಯಿರಿ. ಮೂಲಗಳ ಸ್ವಭಾವ, ಶೋಧಕದ ಬೆಲೆ ಹಿಡಿದು ಕಂಡುಹಿಡಿಯಬೇಕು ಮತ್ತು ಅಪವರ್ತನ ವಿಧಾನದಿಂದ ಮೂಲಗಳನ್ನು ಕಂಡುಹಿಡಿಯಬೇಕು. ಒಂದು ವೇಳೆ ಮೂಲಗಳ ಸ್ವಭಾವ ವಾಸ್ತವ ಮತ್ತು ಸಮ ಆದರೆ ಅದು ಮೂಲಗಳನ್ನು ಡೈರೆಕ್ಟ್ ಮೈನಸ್ ಬಿ ಭಾಗಿಲೆ ಸೂತ್ರ ಸಹಾಯದಿಂದ ಕಂಡುಹಿಡಿಯಬಹುದು. ಇನ್ನು ಐದನೇದು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 4 ಅಂಕದ 4 ಪ್ರಶ್ನೆಗಳು, ಒಟ್ಟು 14. 34ನೇ, ತ್ರಿಭುಜದ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಎಂದು ಸಾಧಿಸಿ ಅಂತಿದೆ. 35ನೇದು, ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷೆ ವಿಧಾನದಿಂದ ಕಂಡುಹಿಡಿಯಿರಿ. 36ನೇ ಪ್ರಶ್ನೆ, ಸಮಾಂತರ ಶ್ರೇಣಿಯ ಮೊದಲ 8 ಪದಗಳ ಮೊತ್ತ 136 ಮತ್ತು ಮೊದಲ 15 ಪದಗಳ ಮೊತ್ತ 465 ಆದರೆ ಸಮಾಂತರ ಶ್ರೇಣಿಯ ಮೊದಲ 4 ಪದಗಳನ್ನು ಬರೆಯಿರಿ. 37ನೇ ಪ್ರಶ್ನೆ, ಸಿಲಿಂಡರ್ ಆಕೃತಿಯ ಒಂದು ಬದಿಗೆ ಅರ್ಧಗೋಳ ಮತ್ತೊಂದು ಬದಿಗೆ ಶಂಕುವನ್ನು ಜೋಡಿಸಿ ಒಂದು ಆಟಿಕೆಯನ್ನು ತಯಾರಿಸಿದೆ. ಸಿಲಿಂಡರ್ ಉದ್ದ 20 ಸೆಂಟಿಮೀಟರ್ ಮತ್ತು ಅದರ ವ್ಯಾಸ ಅಂದ್ರೆ ಇದರ ವ್ಯಾಸ ಸಿಲಿಂಡರ್ ವ್ಯಾಸ 10 ಸೆಂಟಿಮೀಟರ್ ಆಗಿದೆ. ಶಂಕುವಿನ ಓರೆ ಎತ್ತರ, ಇದರ ಓರೆ ಎತ್ತರ 13 ಸೆಂಟಿಮೀಟರ್ ಆದರೆ ಆಟಿಕೆಯ ಮೇಲ್ಮೈ ಅಂದ್ರೆ ಈ ಅರ್ಧ ಗೋಳದ ಮೇಲ್ಮೈ, ಸಿಲಿಂಡರ್ ಪಾರ್ಶ್ವ ಮೇಲ್ಮೈ, ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಗಳನ್ನ ಕಂಡುಹಿಡಿದಾಗ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಬರುತ್ತೆ. ಅಥವಾ ಪ್ರಶ್ನೆ ಇದೆ ಇದಕ್ಕೆ, ಒಂದು ಘನ ಆಟಿಕೆ ಅರ್ಧ ಗೋಳದ ವೃತ್ತಾಕಾರದ ಪಾದ ಮೇಲೆ ನೇರ ಮತ್ತು ಪಾದ ಶಂಕುವನ್ನು ಸಂಪೂರ್ಣವಾಗಿ ಇರಿಸಿದೆ. ಶಂಕುವಿನ ಎತ್ತರ 2 ಸೆಂಟಿಮೀಟರ್ ಮತ್ತು ಪಾದವ್ಯಾಸ 4 ಸೆಂಟಿಮೀಟರ್ ಇದೆ. ಆಟಿಕೆಯ ಘನಫಲವನ್ನು ಕಂಡುಹಿಡಿಯಿರಿ. ಒಂದು ನೇರ ವೃತ್ತಪಾದ ಸಿಲಿಂಡರ್ ಆಟಿಕೆಯನ್ನು ಆವೃತಗೊಳಿಸಿದರೆ ಸಿಲಿಂಡರ್ ಮತ್ತು ಆಟಿಕೆಯ ಘನಫಲಗಳ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಪೈ ಬೆಲೆ ಕೊಟ್ಟಿದ್ದಾರೆ. ಇನ್ನು ಕೊನೆಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದು ಪ್ರಶ್ನೆ ಇದೆ, 5 ಅಂಕ, ಒಟ್ಟು ಅಂಕಗಳು 5. ಒಬ್ಬ ವ್ಯಕ್ತಿಯು ಬೆಟ್ಟದ ತುದಿಯಿಂದ ಒಂದು ದೋಣಿಯನ್ನು ವೀಕ್ಷಿಸಿದಾಗ ಉಂಟಾದ ಅವನತ ಕೋನ 30 ಡಿಗ್ರಿ ಆಗಿದೆ. ದೋಣಿಯು ಸ್ಥಿರ ಜವದಲ್ಲಿ ದಡದ ಕಡೆಗೆ ಬರುತ್ತಿದ್ದು 6 ನಿಮಿಷದ ನಂತರ ವೀಕ್ಷಕರು ದೋಣಿಯನ್ನು ವೀಕ್ಷಿಸಿದಾಗ ಉಂಟಾದ ಅವನತ ಕೋನ 60 ಡಿಗ್ರಿ ಆಗಿದೆ. ದೋಣಿಯ ದಡವನ್ನು ಬೆಟ್ಟದ ಪಾದ ತಲುಪಲು ತೆಗೆದುಕೊಳ್ಳುವ ಸಮಯವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಈ ಆತ್ಮೀಯರೇ, ಈ ರೀತಿಯಾಗಿ ಈ ಒಂದು ಜಿಲ್ಲಾ ಲೆವೆಲ್ ಮತ್ತು ತಾಲೂಕಾ ಮಟ್ಟದ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಗೆ ತಯಾರಿಸಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋದ ಜೊತೆಗೆ ಮೊದಲ 16 ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.